ಫೀಲೇ ಇಲ್ಲ, ನಾನು ಯಾವಾಗಲೂ ರೊಮ್ಯಾಂಟಿಕ್, ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಅಲ್ಲ.
ಯಾವಾಗ್ಲೂ ಕೃಷ್ಣಂ ಪ್ರಣಯ ಸಖಿ.
ಕೃಷ್ಣಂ ಏ ಇವನ್ನ ಹೋಗಿ ಮೆಟ್ಲತ್ರ ಬಿಟ್ಬರೋ ಯಾರಾದ್ರು, ಇಲ್ಲ ಇನ್ನೆಲ್ಲರೂ ತಂದು ಕೊಟ್ರು.
ಸರ್, ಕೃಷ್ಣಂ ಪ್ರಣಯ ಸಖಿ, ಕೃಷ್ಣಂ ಪ್ರಣಯ ಸಖಿ, ಕೃಷ್ಣ ಪ್ರಣಯ ಸಖಿ, ಕೃಷ್ಣ ಪ್ರಣಯ ಸಖಿ, ಕೃಷ್ಣ ಪ್ರಣಯ ಸಖಿ.
ಒಟ್ಟಿಗೆ ಹೇಳು, ಕೃಷ್ಣಂ ಪ್ರಣಯ ಸಖಿ.
ಕರೆಕ್ಟಾ?
ಓಕೆ, ಬೇಡ, ಕ್ಯಾನ್ಸಲ್. ಇನ್ನೆಲ್ಲರೂ ನನ್ನೊಬ್ಬನ ಮನ್ಸಲ್ಲಲ್ಲ, ಎಲ್ಲರ ಮನ್ಸಲ್ಲೂ ಮುಂಗಾರು ಮಳೆ ಅನ್ನೋದು ನೆಕ್ಸ್ಟ್ ಲೆವೆಲ್ ಇದೆ.
ಕ್ಯಾನ್ಸಲ್. ಏಯ್
ನಮ್ಮ ಕೃಷ್ಣಂ ಪ್ರಣಯ ಸಖಿ ಆ ಲೆವೆಲ್ಗೆ ಹೋದರೆ ಖುಷಿ ಪಡ್ತೀವಿ, ಬಟ್ ನಾನು ಕಂಪೇರ್ ಮಾಡಲ್ಲ. ಅದು ಅದು ಬಿಫೋರ್ ರಿಲೀಸ್
ಹ್ಮ್
ವಿಜಿ ಫೋನ್ ಮಾಡಿ ಈ ಥರ ಒಂದು ಮಾಡೋಣ ಗಣಿ, ಇಬ್ರದ್ದು ಒಟ್ಟಿಗೆ ಬರ್ತಾಯಿದೆ, ಒಂದು ವಾರ ಅಂತರದಲ್ಲಿ ಬರ್ತಾಯಿದೆ, ಒಂದು ಒಳ್ಳೆ ಮೆಸೇಜ್ ಕೊಡೋಣ, ಸೊ that ಕೆಲವೊಂದು ಕಡೆ ನೋಡಿದೆ ಸ್ನೇಹಿತರ ಸವಾಲ್ ಅಂತೆಲ್ಲ ಹಾಕಿದರು.
ಹ್ಮ್ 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 ಹ್ಮ್
ಸೊ ಒಂದ್ಸಲಿ ನಾವಿಬ್ಬರು ಕೂತ್ಕೊಂಡು ಮಾತಾಡೋಣ ಅಂತ. ಹಾಂ ಓಕೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್
ಸಡನ್ನಾಗಿ ಬರ್ತಾನೆ ಅಂತ ಗೊತ್ತಿಲ್ಲ.
ಓಕೆ,
ನೀವು ಹೇಳಿದ್ರಲ್ಲ ಆಗಬಾರ್ದು, ಆಗಲ್ವಾ, ಆಗಬೇಕು ಅಂದ್ರೆ ಏನು ಮಾಡಬೇಕು, ಅದು ಆಗಬೇಕು, ಆಗಬೇಕು, ಮಾಡೋಕ್ಕಾಗಲ್ಲ.
ಆಗ್ಬೇಕು. ಗಣೇಶ್ ಸರ್ ಬಂದ್ರಾ? ಇದಾರೆ, ಸಿಗ್ತಾರಂತ? Okay okay. ಏನ್ ಗೊತ್ತಾ, ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಈಗಾಗಲೇ ನೋಡಾಯ್ತು, ಸಿಕ್ಕಾಪಟ್ಟೆ ಜನ ಈಗಾಗಲೇ ಬರ್ತಾ ಇದ್ದಾರೆ. ಹಾಗೆ ಈ ಸಿನಿಮಾ ನೋಡಿದ್ಮೇಲೆ ಇದ್ರ ಬಗ್ಗೆ ಮಾತಾಡ್ಸ್ಲೇಬೇಕು ಅಂತ, ಗಣೇಶ್ ಸರ್ ಸಿಗ್ಲೇಬೇಕು ಅಂತ ಒಂದಷ್ಟು ಕೇಳ್ತಾ ಇದ್ದೆ. ಬಟ್ ಇವಾಗ ಹೇಳಿದ್ದಾರೆ ಗಣೇಶ್ ಸರ್ ಇದಾರಂತೆ, ಮಾತಾಡ್ಸಿ ಸಿನಿಮಾ ಬಗ್ಗೆ ಒಂದಷ್ಟು ಮಾತಾಡ್ಸ್ತಾ ಹೋಗ್ತೀನಿ. ಯಾಕಂದ್ರೆ ಸಿನಿಮಾ ಈಗಾಗಲೇ ಆಗಿ ಸಕ್ಸಸ್ ಕೂಡ ಆಗಿದೆ, ಒಂದಷ್ಟು ಮಾತುಕತೆ ಇದೆ. ಮಿಸ್ ಮಾಡಿದ ಎಪಿಸೋಡ್ನ ನೋಡ್ತಾ ಹೋಗಿ. ನಾನಂತೂ ಕಾಯ್ತಾ ಇದ್ದಾರೆ, ಹೋಗ್ಬರ್ತೀನಿ. Sir hi sir. So ಅವಾಗ್ಲಿಂದ ನಾನು ಕಾಯ್ತಾ ಇದ್ದೆ, ಯಾವಾಗ ನಿಮ್ಮನ್ನ ಮೀಟ್ ಮಾಡ್ತೀನಿ ಹಿಂಗೆ ಹಿಂಗೆ ಅಂತ. ಸಿನಿಮಾ ಹಿಂದ್ಗಡೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಸರ್. ಕೃಷ್ಣ ಪ್ರಣಯಂ ಸಖಿ ಆಲ್ಮೋಸ್ಟ್ ಎಲ್ಲ ಕಡೆ ಸಕ್ಸಸ್ ಆಗಿ ಎಲ್ಲ ಹೋಗ್ತಾ ಇದೆ.
ಕೃಷ್ಣಂ ಪ್ರಣಯ ಸಖಿ, ಪ್ರಣಯಮಲ್ಲ ಅದು.
ಅದೇ ಸರ್, ಕೃಷ್ಣ ಪ್ರಣಯ ಸಖಿ. ನೀವು ನೋಡ್ತಾ ಇದ್ದೀರಲ್ಲ, ಅವನು ಕನ್ಫ್ಯೂಸ್ ನೋಡಿ ಓಡ್ಕೊಂಡು ಈಗ ತಾನೇ ಬಂದಿದ್ದಾನೆ.
ಮೋಸ್ಟ್ಲಿ ನೆಡೆದಾಡಿದೆ. ಕೂತ್ಕೊಳ್ಳಿ, ಕೂತ್ಕೊಂಡು ಮಾತಾಡೋಣ.
ಮಾತಾಡೋಣ. ಎಸ್, ಆರಾಮ್ sir?
ಆರಾಮ ಆರಾಮ.
S. M M B select ಹತ್ಕೊಂಡ್ ಬರೋಷ್ಟು ಸುಸ್ತಾಗುತ್ತೆ, ಲಿಫ್ಟು ಬರಲಿಲ್ಲ, ಅದಕ್ಕೆ ಸ್ವಲ್ಪ ಕೃಷ್ಣ ಪ್ರಣಯಂ ಸಖಿ ಅಂದ್ಬಿಟ್ಟೆ, ಕೃಷ್ಣ ಪ್ರಣಯ ಸಖಿ. ಎಸ್ ಸರ್, ಸರ್ ನಾನು ಅವಾಗಲೇ ಹೇಳಿದಾಗೆ ಸಿಕ್ಕಾಪಟ್ಟೆ ಕ್ರೌಡ್ ಆಗ್ತಾ ಇದೆ. First of all congrats sir.
Thank you, thank you.
ಈ ಥರ ಒಂದು ಗೆಲುವು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕಿತ್ತು, ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಯಾವಾಗ ಒಂದು ಬರುತ್ತೆ, ಆಮೇಲೆ ನಮ್ಮ golden star ಯಾವಾಗ ಒಂದು ಬ್ಲಾಕ್ ಬಸ್ಟರ್ ಕೊಡ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದ್ವಿ. Krishna Pranaya Sakhi first musical hit ಕೊಟ್ರಿ Sir.
Krishnam Pranaya Sakhi.
ಯಾಕೆ ಸರ್ ನೀವು ನೋಡ್ತಿದ್ದಾಗ ನಮ್ಗೆ ಯಾಕೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾ ಇದ್ದೀನಿ ನಾನು?
ನೀವು ಮೆಟ್ಲತ್ಕೊಂಬಂದ್ರಲ್ಲ, ಸುಸ್ತು, ಉಪ್ಸ
ಸುಸ್ತು ಏರಿಳಿತ ಅಲ್ಲ ಸರ್, ಇನ್ನ ವಯಸ್ಸಿದೆ ಸರ್,
ಉಪ್ಸಕ್ಕೆ ವಯಸ್ಸಿಲ್ಲ, ಉಪ್ಸಕ್ ಗೊತ್ತಿಲ್ಲ, ಉಪ್ಸಕ್ ಗೊತ್ತೇ ಇಲ್ಲ ಬ್ರದರ್, ಉಪ್ಸಕ್ ಗೊತ್ತಲ್ಲ.
ನನಗ್ ವಯಸ್ಸು ನನಗ್ ವಯಸ್ಸಾಗಿಲ್ಲ ಅಂತ. ಅವನ್ ಯಾವ ವಯಸ್ಸು ಅಂತ ಗೊತ್ತಾಗಲ್ಲ.
ನೋಡುತ್ತೆ ಯಾರೋ ಜಾಸ್ತಿ ಮೆಟ್ಲತ್ತವ್ರೆ ಅಂದ್ರೆ ಹೋಗಿ ಕೂತ್ಕೊಂಡ್ಬಿಡುತ್ತೆ.
Sir,
ಇದು ಕಂಗ್ರ್ಯಾಚುಲೇಷನ್ಸ್ ಬರೀ ನನಗಲ್ಲ, ಇಡೀ ಚಿತ್ರ ತಂಡಕ್ಕೆ, ನಿಮಗೂ ಅಷ್ಟೇ.
ಟೀಮ್ಗೆ Thank you.
Because ಒಂದು ಸಿನಿಮಾ ಚೆನ್ನಾಗಾದರೆ we are all involved, ನೀವು ನಾವು, ಓಕೆ.
ಹ್ಮ್
ಒಂದು ಸಿನಿಮಾ ಚೆನ್ನಾಗಾದರೆ ಕಮರ್ಷಿಯಲಿ ಕೂಡ ಎವ್ರಿಬಡಿ is involved ಅಲ್ವಾ?
ಹ್ಮ್ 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 correct ಕರೆಕ್ಟ್.
ಎಲ್ಲರೂ ಇನ್ವಾಲ್ವ್ ಅಲ್ಲ commercially ಕೂಡ. ಸೊ ತುಂಬ ಖುಷಿಯಾಗುತ್ತೆ ಜನ ಇಷ್ಟು ಚೆನ್ನಾಗಿ ಬಂದು ನೋಡ್ತಾ ಇರೋದು, ಕ್ರೌಡ್ ಕ್ರೌಡ್ ನೋಡಿ, ಎಕ್ಸ್ಪೆಷಲಿ ಫ್ಯಾಮಿಲಿ ಮಕ್ಕಳು ಬಂದು ನೋಡ್ತಾ ಇರೋದು ತುಂಬ ಖುಷಿ ಇದೆ ಇವರು. ನನಗೆ
ಸರ್, ರೊಮ್ಯಾಂಟಿಕ್ ಹೀರೋ ಅಂತ ಅಂದಾಗ ನಿಮ್ಮೊಳಗೆ ಹುಟ್ಕೊಳ್ಳುವಂತ ಒಂದು ಫೀಲಿಂಗ್ ಹೆಂಗಿರುತ್ತೆ ಸರ್?
ಫೀಲೇ ಇಲ್ಲ, ನಾನು ಯಾವಾಗಲೂ ರೊಮ್ಯಾಂಟಿಕ್ಕೆ, ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಅಲ್ಲ.
ಯಾವಾಗಲೂ
ನನಗೆ ಆ್ಯಕ್ಷನ್ ಅಂದರೆ ಆ ಸೀನು ಆ ಥರ. ಆ್ಯಂಡ್ ನನಗೆ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಅನ್ನೋದಕ್ಕಿಂತ ನಾನು ಪರ್ಫಾರ್ಮ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಆ್ಯಕ್ಟಿಂಗ್ ಅಲ್ಲ, ಪರ್ಫಾರ್ಮ್ ಮಾಡಬೇಕು. ಈಗ ಯಾವುದಾದ್ರೂ ಒಂದು ಕ್ಯಾರೆಕ್ಟರ್ ಅಂದರೆ ಕೃಷ್ಣ ಅಂದರೆ ಕೃಷ್ಣನ ಥರ ಆಡಬೇಕಷ್ಟೇ ಅವನು.
ಹ್ಮ್ ಹ್ಮ್
ಗಣೇಶ ಆಗ್ಬಿಟ್ಟು ಆ್ಯಕ್ಟ್ ಮಾಡಬೇಕಾಗಿಲ್ಲ, ನನಗೆ ಅದು ಇಷ್ಟ ಆಗಲ್ಲ, ಪರ್ಫಾರ್ಮ್ ಮಾಡಬೇಕಷ್ಟೆ.
ಓಕೆ ಹ್ಮ್ ಹ್ಮ್
ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ ಅಂದರೆ it should be ಮಾತಾಡಿದ ಥರ ನ್ಯಾಚುರಲ್ ಹೇಗಿರುತ್ತೋ ಸಿನಿಮಾಲೂ ಅಷ್ಟೇ ನ್ಯಾಚುರಲ್ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ that ನಿಮಗೆ ನೋಡೋರಿಗೆ ಗಣೇಶ್ ಅನ್ಸಲ್ಲ, ಬರ್ತಾ ಗಣೇಶ್, ಇಂಟ್ರಡಕ್ಷನ್ಗೆ ಗಣೇಶ್, ganesh fans ಗಣೇಶು ಅಂತೆಲ್ಲ ಇಂಟ್ರಡಕ್ಷನ್ವರೆಗೂ.
ಕರೆಕ್ಟ್. ಹ್ಮ್ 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 ಹ್ಮ್
ಓಕೆ, ವಿಷಲ್ ಹೊಡೆದ್ರು, ನೀವೆಲ್ಲ ಚಪ್ಪಾಳೆ ಹೊಡೆದ್ರಿ, ಖುಷಿ ಪಟ್ರಿ, ಅದಾದ್ಮೇಲೆ ಪಾತ್ರವಾಗಿ ನೋಡ್ಬೇಕು ಅದನ್ನು, ನಾ ಕೃಷ್ಣ ಆಗಿ ನೋಡ್ಬೇಕು.
ಕೃಷ್ಣಾಗೆ ನೋಡ್ಬೇಕು. Correct correct correct. So ಕೃಷ್ಣಾಗೆ ನೀವು ಮನ್ಸಲ್ಲಿ ಉಳ್ಕೊಳ್ಳೋದು.
ಯಾ,
ಎಸ್ ಸರ್, ಈಗ ಆಲ್ಮೋಸ್ಟ್ ಎಲ್ಲ ಜನ ಮುಂಗಾರು ಮಳೆ, ಸೊ ಮತ್ತೆ ಮುಂಗಾರು ಮಳೆ ಶುರುವಾಗಿದೆ, ಮಳೆ ಚೆನ್ನಾಗಿ ಬೀಳ್ತಾ ಇದೆ, ಮುಂಗಾರು ಮಳೆ ಕಂಪೇರ್ ಮಾಡ್ತಾ ಇದಾರೆ. ಸಿನಿಮಾದಲ್ಲಿ ಮುಂಗಾರು ಮಳೆ ಛಾಯೆ ಬೀಳ್ತಾ ಇದೆ ಅಂತ ಅನ್ಸುತ್ತಾ? ಮುಂಗಾರು ಮಳೆ ಛಾಯೆ ಇದೆ ಅಂತ ಅನಿಸ್ತಾ ಇದೆ ಹೆಂಗೆ?
ಸಿನಿಮಾದಲ್ಲಿಲ್ಲ, ಬಟ್ ವಾತಾವರಣದಲ್ಲಿದೆ, ವಾತಾವರಣದಲ್ಲಿ ಹಂಗಿದೆ, ಹಂಗೆ ಅನಿಸ್ತಾ ಇದೆ ವಾತಾವರಣ.
ವಾತಾವರಣ. ಹ್ಮ್ ಜೋರಾಗಿ.
ಈ ವರ್ಷ ಮಳೆ ಬೇರೆ ಜೋರಾಗಿ ಬಂತು, ಆ್ಯಂಡ್ ವಾತಾವರಣ ಸ್ವಲ್ಪ ಜನ ಬರ್ತಿರೋದು, ಅವ್ರ ಕಮೆಂಟ್ಸು, ಅವರು ಕೃಷ್ಣನಿಗೆ ಕೊಡ್ತಿರೋ ಪ್ರೀತಿ ಎಲ್ಲ ನೋಡಿದಾಗ ಆ ಫೀಲ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
because feel ಬರ್ತಾ ಇದೆ ಅಷ್ಟೇ.
ಹ್ಮ್
ಅದ್ರ ಥರ ಆಗ್ಬಿಡುತ್ತಾ ಇಲ್ಲ ಅದ್ರ ಹಾಗೆ ಆಗುತ್ತಾ, ಅದ್ರ ಹಿಂದೆ ಮುಂದೆ ಆಗುತ್ತಾ, ಏನಾಗುತ್ತೆ ಅಂತ ಕೇಳಿದ್ರೆ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್
ರೈಟ್ ನಾವು ವಾತಾವರಣ ಆಗಿದೆ.
ಹ್ಮ್
because ಮುಂಗಾರು ಮಳೆ ನನ್ನ ಸಿನಿಮಾ ಆಗಿದ್ದರೂ ಕೂಡ ಅದೊಂದು ಬೇರೆ ಲೆವೆಲಲ್ಲಿ ಬೇರೆ ಕಡೆ ಇದೆ ಅದು, ಅದು ನಾನು ಮುಟ್ಟಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
ಓಕೆ, ಅದು ನನ್ನ ಮದರ್ ಬೋರ್ಡ್ ಅದು.
ಹ್ಮ್
ಅದನ್ನು ಇದು ಬಿಟ್ಟು ಮಾಡ್ಬಿಡುತ್ತಾ ಇಲ್ಲ, ನಾನು ಅದನ್ನು ಟಚ್ಚು ಮಾಡಲ್ಲ.
ಓಕೆ,
because ನನ್ನೊಬ್ಬನ ಮನಸ್ಸಲ್ಲ, ಎಲ್ಲರ ಮನಸ್ಸಲ್ಲೂ ಮುಂಗಾರು ಮಳೆ ಅನ್ನೋದು ನೆಕ್ಸ್ಟ್ ಲೆವೆಲ್ ಇದೆ.
ಕರೆಕ್ಟ್.
ನಮ್ಮ Krishnam pranaya sakhi ಆ ಲೆವೆಲ್ಗೆ ಹೋದರೆ ಖುಷಿ ಪಡ್ತೀವಿ, ಬಟ್ ನಾನು ಕಂಪೇರ್ ಮಾಡಲ್ಲ.
ಹ್ಮ್ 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 ಎಸ್ ಎಸ್ ಸರ್, ಈಗ ನಿರ್ದೇಶಕರು ಮತ್ತೆ ನಟ, ನಿಮ್ಮ ಜಾನರ್ ಬೇರೆ, ಡೈರೆಕ್ಟರ್ ಜಾನರ್ ಬೇರೆ, ಇಬ್ಬರು ಕಾಂಬಿನೇಷನ್ ಏನು ಬರುತ್ತೆ, ಏನು ಕ್ರಿಯೇಟ್ ಆಗುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಖಂಡಿತ ಕೂಡ ಇತ್ತು.
ಆ ಎಕ್ಸ್ಪೆಕ್ಟೇಷನ್ಸ್ಗೆ ಇದು ಸಿನಿಮಾ.
ಇಲ್ಲಿ ಕರೆಕ್ಟ್ ಆಗಿದೆ. ಒಂದಷ್ಟು ಟ್ವಿಸ್ಟು, ಒಂದಷ್ಟು turn, flash back, fun, love, caring ಎಲ್ಲವೂ ಕೂಡ ಇದೆ. ಸೊ ಒಂದು ಬ್ಯೂಟಿಫುಲ್ ಆಗಿ ಒಂದು ಪಿಕ್ಚರೈಸ್ ಮಾಡಿದ್ರ. ಅದರಲ್ಲಿ ತುಂಬಾ ನನಗೆ ಫಸ್ಟ್ ಹಾಫ್ ಅಲ್ಲಿ ತುಂಬಾ ನಗ್ಸಿದ್ದು ಸರ್ ಉಷ್ಣಕುಮಾರ್.
ಉಷ್ಣ
ಉಷ್ಣ ಕುಮಾರ್ಗೆ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರೆ ಹಂಗೆಲ್ಲ ಆಗತ್ತೆ ಅನ್ನೋದು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಏನು ಹೇಳ್ತಾ ಇದಾರೆ ಅಂತ ಅಂದಾಗ ಏ ಅಂತ ಹೇಳ್ತಿರಲ್ಲ, ಒಂದ್ಸರಿ ಹಿಂಗ್ ನಕ್ಬಿಡುತ್ತೆ, ಇಡೀ ಥಿಯೇಟರ್ ಒಂದ್ಸರಿ ನಕ್ಬಿಡುತ್ತೆ. ಸೊ ನಮ್ಮ Rangayana sir.
Idea was that idea was that because non ಲೀನಿಯರಲ್ಲಿ ಹೋಗ್ಬೇಕಾದ್ರೆ ಬ್ರೈನ್ ತುಂಬ ಕೆಲಸ ಮಾಡುತ್ತಲ್ಲ ನೋಡೋರಿಗೆ, ಏನಾಗ್ತಿದೆ ಏನಾಗ್ತಿದೆ ಅಂತ.
ಹ್ಮ್ ಹ್ಮ್
ಇನ್ ಬಿಟ್ವೀನ್ ಹ್ಯೂಮರ್ ಹಾಕಿದಾಗ ರಿಲ್ಯಾಕ್ಸ್ ಆಗ್ತೀವಿ,
ಹ್ಮ್ ಹ್ಮ್ ಹ್ಮ್
ರಿಲ್ಯಾಕ್ಸ್ ಆಗಿ ಮತ್ತೆ ನಾನ್ ಲೀನಿಯರಲ್ಲಿ ಹೋಗುತ್ತೆ. ಕಾಮಿಡಿ ಇರಲೇಬೇಕಲ್ಲಿ, ಹ್ಯೂಮರ್ ಇರಲೇಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಅದು ವರ್ಕೌಟ್ ಆಗಿದೆ.
ಹ್ಮ್ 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 ಸರ್, ನಿಮ್ಮ ಮತ್ತೆ ಸಾಧು ಸರ್ ಅಂತ ಅಂದಾಗ ಆ ಕಾಂಬೋ ಇದೆಯಲ್ಲ, ಅದು ವರ್ಕೌಟ್ ಆಗೋ ರೀತಿನೇ ಬೇರೆ. ಸೊ ನಿಮ್ಮಿಬ್ಬರು ಇದ್ರೆ ಅದಕ್ಕೇನೋ ಮ್ಯಾಜಿಕ್ ಕ್ರಿಯೇಟ್ ಮಾಡ್ಬಿಡ್ತೀರಿ ಸರ್. ಸುಮ್ಮನೆ ಕೂತ್ಕೊಂಡಾಗ ಒಂದಷ್ಟು ನಗಿಸ್ಬಿಡ್ತೀರ. ಹಿಂದಿನ ಸಿನಿಮಾಗಳಿಂದನೂ ನಾವು ನೋಡ್ಕೊಂಡ್ ಬಂದಿದ್ವಿ. ಫಾರ್ ಎಕ್ಸಾಂಪಲ್ ನಾನು ಈಗ ತಗೊಂಡ್ರೆ ರೋಮಿಯೋ, ಆ ಸಿನಿಮಾದಲ್ಲಿ ಹೋದಾಗ ನೀವು ಹೋದಾಗ ಒಂದು ಬಾಸು ಮತ್ತೆ ಈ ತರ ಕೂತ್ಕೊಂಡಾಗ ಅದ್ ಏನ್ ಒಡೆದು ಗಿಡದೆಲ್ಲ ಹಾಕ್ಬಿಡ್ತೀರಾ ಬಾಸ್ಗೆ. ಸೊ ಅಲ್ಲಿಂದ ನೋಡ್ಕೊಂಡ್ ಬರ್ತಾ ಇದ್ರೆ ಫಂಟಾಸ್ಟಿಕ್, ಹೆಂಗ್ ಹೆಂಗ್ ಕಾಮಿಡಿ ಟೈಮ್ ವರ್ಕ್ ಆಗುತ್ತೆ ಅಂತ.
I don't know, ಸೀನ್ಗಳು ಆ ಥರ ಬರುತ್ತೆ ಆ್ಯಂಡ್ ಡೈಲಾಗ್ಸ್ಗಳು ಆ ಥರ ಇರುತ್ತೆ. ಅದನ್ನು ನಾವು ಸ್ವಲ್ಪ ಇಂಪ್ರೂವೈಸ್ ಮಾಡಿಕೊಂಡು
ಹ್ಮ್
ಆ ಟೈಮಲ್ಲಿ ಕ್ರಿಯೇಟಿವ್ಲಿ ಏನು ಮಾಡ್ಬೋದು ಅನ್ನೋದನ್ನು ಮಾಡ್ತೀವಿ. ಅದು ವರ್ಕ್ ಆಗಿದೆ ಇಲ್ಲಿವರೆಗೂ. ನಂದು, ಸಾಧು ಸರ್ದು ಆ್ಯಂಡ್ rangayana raghu ಅದು ವರ್ಕ್ ಆಗಿದೆಯಲ್ಲ, ಅದು ಹೇಗೆ ವರ್ಕ್ ಆಗುತ್ತೆ ಅಂತ ನಾವು ಇದು ಹೇಳೋಕ್ಕಾಗಲ್ಲ. ವರ್ಕ್ ಆಗುತ್ತೆ ಅಷ್ಟೇ ಅದು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದ್ಸಲಿ ವರ್ಕ್ ಆಗಲ್ಲ, ಎರಡೂ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆಲ್ಮೋಸ್ಟ್ ಹಂಡ್ರೆಡ್ ಹಂಡ್ರೆಡಲ್ಲಿ out of hundred ninety ninety five times work ಆಗಿದೆ. ನಾವು ಸಾಧು ಮತ್ತು ನಮ್ಮದು ರಘುದು ಗಿರಿದು ಇದ್ರಲ್ಲಿ ವರ್ಕ್ ಆಗಿದೆ.
ಹಾ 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 ಸಾಧು ಸರ್ ಅಂತ ಯಾವಾಗಲೂ ತೋರ್ಸು ತೋರ್ಸು ಅನ್ನೋ ತರ ತೋರಿಸ್ತಾನೆ ಇರ್ತಾರೆ.
<laughs> ತೋರಿಸು ತೋರಿಸು.
ಎಸ್ ಸರ್. ಆಮೇಲೆ ರಘು ಸರ್ ಅಂತ ಬಂದಾಗ ಸರ್, ಕಾಮಿಡಿ ಕೊಟ್ಟರು ಸಖತ್ತಾಗಿ ಮಾಡ್ತಾರೆ, ನಿಮ್ಗೆ ಎಮೋಷನ್ ಅಂತ ಕೊಟ್ರು ಅಳಿಸ್ತಾರೆ. ಸೊ ಒಂದಷ್ಟು ಫನ್ ಸೇರಿಸಿ ಆಮೇಲೆ ಅವ್ರು ಮಾತಾಡೋ ಸ್ಲ್ಯಾಂಗ್ವೇಜ್ ಚೇಂಜ್ ಇದೆ, ಸಪ್ರೇಟ್ ಡಿಫ್ರೆಂಟ್ ಆಗಿದೆ.
ಆ ಚಿಂತಾಮಣಿ ಆ ಕಡೆ ದೇವನಹಳ್ಳಿ.
ಹಾ, ಆ ಕಡೆ. ಆಮೇಲೆ ನೀವು ಒಂದ್ ಕಡೆ ಅದೇ ಡೈಲಾಗ್ ಹೊಡಿತೀರಾ, ಆ ಸ್ಲ್ಯಾಂಗ್ ತಗೋತೀರಾ, ಹೆಂಗಿರುತ್ತೆ ಸರ್?
ಹೌದು.
ಏನಾದ್ರು ನಿಮ್ಗೆ ಆ ಸ್ಲ್ಯಾಂಗ್ ಚೇಂಜ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಏನಾದ್ರು ವೇರಿಯೇಷನ್ಸ್ ಆಗುತ್ತೆ, ಇಲ್ಲ ಟಫ್ ಅನ್ಸುತ್ತೆ, ಇಲ್ಲ ಈಸಿಯಾಗಿ?
ಇಲ್ಲ, ಟಫ್ ಏನು ಅನ್ಸಲ್ಲ ನನಗೆ. ಲ್ಯಾಂಗ್ವೇಜ್ ಏನು ಒಂದು ಫ್ಲೂಯೆನ್ಸಿ ಇದೆ, ದೇವ್ರ ದಯೆಯಿಂದ ಇದೆ.
ಹ್ಮ್
Any language or any slang ಟಕ್ಕಂತ ಮಾಡ್ಕೊಂಬಿಡ್ತೀವಿ.
ಹ್ಮ್ ಹ್ಮ್
ಆ್ಯಂಡ್ ರಘು ಅಣ್ಣ ಪಾವಗಡದವರು, ಮಧುಗಿರಿ ಪಾವಗಡ ಆ ಕಡೆಯವರು.
ಹ್ಮ್
ಸೊ ಅವ್ರಿಗೆ ಬೇಗ ಬರುತ್ತೆ.
ಹ್ಮ್ ಹ್ಮ್
ಸೊ ಈ ಸ್ಲ್ಯಾಂಗ್ ಅಂತ ಹೇಳಿದ ತಕ್ಷಣ ಅವ್ರು ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದ್ರ ಜೊತೆಲಿ ಜನ ಆಗಲೇ ನೋಡಿರ್ತಾರಲ್ಲ, ಕನೆಕ್ಟ್ ಆಗಿರ್ತಾರೆ.
ಅವ್ರಿಗೆ ಅವ್ರು ಹೇಳಿದಾಗ ಫಟ್ ಅಂತ ನಾನು ಹಂಗೆ ಹೇಳಿದಾಗ ಇನ್ನೂ ಕನೆಕ್ಟ್ ಆಗ್ಬಿಡ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವ್ರ ಥರ ಮಾತಾಡ್ತಾರೆ. ಸೊ ಅದು ವರ್ಕ್ ಆಯ್ತು.
ಎಸ್ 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 ಸರ್, ಆಮೇಲೆ ಈ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ, ಆಮೇಲೆ ಭೀಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ನಿಮ್ಮ ಮತ್ತೆ ಭೀಮಾ ಇಬ್ರು ಕೂಡ ಒಂದು ಒಂದ್ ಕಡೆ ಸೇರ್ತೀರಾ, ಒಂದಷ್ಟು ಮಾತಾಡ್ತೀರಾ, ಒಂದಷ್ಟು ಖುಷಿ ಹಳೇದೆಲ್ಲ ನೆನೆಸ್ಕೋತೀರಾ. ಆರ್ ಎಕ್ಸ್ ಎಲ್ ಬಂದಿದ್ದು, ಆ ಟೈಮಲ್ಲಿ ಆ ಊಟ ಮಾಡಿದ್ದು, ಅ- ಅದ್ ಹೆಂಗ್ ಅನ್ಸುತ್ತೆ ಸರ್? ಇಬ್ರು ಇಬ್ರು ಒಟ್ಟಿಗೆ ಬಂದಿದ್ದು, ಒಂದೊಳ್ಳೆ ಸಕ್ಸಸ್ ಕಾಣ್ತಾ ಇದೀರಾ, ಇಬ್ರು ಒಂದು ಮೀಟ್ ಆಗಿ ಅದು ಹಂಚ್ಕೊಳ್ತೀರಲ್ಲ, ಆ ಒಂದು ಹಳೆಯದೆಲ್ಲ ಹಂಚ್ಕೊಳ್ತೀರ.
ಅದು ಅದು Before release
ಹ್ಮ್.
Viji phone ಮಾಡಿ ಈ ಥರ ಒಂದು ಮಾಡೋಣ ಗಣಿ, ಇಬ್ರದ್ದು ಒಟ್ಟಿಗೆ ಬರ್ತಾ ಇದೆ, ಒಂದು ವಾರ ಅಂತರದಲ್ಲಿ ಬರ್ತಾ ಇದೆ, ಒಂದು ಒಳ್ಳೆ ಮೆಸೇಜ್ ಕೊಡೋಣ. ಸೊ that ಕೆಲವೊಂದು ಕಡೆ ನೋಡಿದೆ ಸ್ನೇಹಿತರ ಸವಾಲ್ ಅಂತೆಲ್ಲ ಹಾಕಿದ್ರು.
ಹ್ಮ್ ಹ್ಮ್
ಸೊ ಒಂದ್ಸಲಿ ನಾವಿಬ್ರು ಕೂತ್ಕೊಂಡು ಮಾತಾಡೋಣ ಅಂತ, ಹಾಂ ಓಕೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ ನಾನು.
ಹ್ಮ್.
ಸಡನ್ನಾಗಿ ಬರ್ತಾನೆ ಅಂತ ಗೊತ್ತಿಲ್ಲ.
ಓಕೆ
ಸಡನ್ನಾಗಿ ಬಂದ. ಸೊ ಹಳೆದೆಲ್ಲ ಮಾತಾಡ್ಕೊಂಡು ಹೋದ್ವಿ. ಅದನ್ನ ಜನ ಕೂಡ ಇಷ್ಟಪಟ್ಟರು, ಪ್ರತಿಯೊಬ್ಬರು ಕೂಡ ಆ, ಇಷ್ಟಪಟ್ಟರು.
ಹ್ಮ್ ಹ್ಮ್ ಅದೇ ಸ್ನೇಹಿತರ ಸವಾಲ್ ಅಂದ್ರೆ ಹೆಂಗೆ ಸರ್ ಈಗ ಮತ್ತೆ?
ಅದೇ ಕಾಂಪಿಟೇಷನ್, ಪಿಕ್ಚರ್ ಒಟ್ಟಿಗೆ ಅಲ್ಲ, ಕಾಂಪಿ ಒಂದು ವಾರದಲ್ಲಿ ಇವ್ರು ಬರ್ತಾರ ಅವ್ರು ಬರ್ತಾವ್ರು, ಇಬ್ರಿಗೆ ಕಾಂಪಿಟೇಷನ್ ಹಂಗೆ ಕೆಲವೊಂದರಲ್ಲಿ ಹಾಕಿದ್ರು. ಸೊ ಆ ಥರ ಏನಿಲ್ಲ.
ಹಾ, ಹಾ.
ಅವ್ರ ಪಿಕ್ಚರ್ ನಮ್ಮಿಬ್ರು ಪಿಕ್ಚರ್ ಒಂದೇ ದಿನ ಬಂದ್ರು ಏನು ಅನ್ಸಲ್ಲ ನಮಗೆ, ಅವ್ರದ್ದು ಅವ್ರದ್ದು ನಮ್ ನಮ್ದು ಅಂತ we wanted to we wanted to tell.
Sir, ಈಗ ಪರ್ಸನಲಿ ಅಂತ ಬಂದಾಗ ಸ್ನೇಹಿತರು ಚೆನ್ನಾಗಿರ್ತವೆ, ಚೆನ್ನಾಗಿ ಇರ್ತಾ ಇರ್ತೀರಾ ನೀವೆಲ್ಲ. ಸೊ ಹೊರಗಡೆ ಒಂದಷ್ಟು ರೈಟಿಂಗ್ಸ್, ಒಂದಷ್ಟು ಬರೋದು, ಒಂದಷ್ಟು ಕಮೆಂಟ್ಗಳಾದಾಗ ನಿಮ್ಮಲ್ಲಿ ಹೆಂಗ್ ಅನ್ಸುತ್ತೆ ಸರ್?
ನಾನು ನೋಡೋದೇ ಇಲ್ಲಲ್ಲ, ನಾನು ಸೋಷಿಯಲ್ ಮೀಡಿಯಾ ಜಾಸ್ತಿ ಯೂಸ್ ಮಾಡಲ್ಲ.
ಹ್ಮ್.
ಓ ಪತ್ರಿಕೆ ಓದ್ತೀನಿ, ನ್ಯೂಸ್ ಚಾನಲ್ಸ್ ನೋಡ್ತೀನಿ, ಯಾವುದಾದ್ರೂ ಒಳ್ಳೇದಿದ್ರೆ ಓದ್ತೀನಿ. ಆ್ಯಂಡ್ ನಾನು ಆ ಥರದ್ದು ಏನೋ ಎಲ್ಲೋ ಕಾಲಮ್ಸು, ಎಲ್ಲೋ ಯೂಟ್ಯೂಬ್ಸು ಯಾವುವು ಅಂತಲೂ ಗೊತ್ತಿಲ್ಲ, ನಾನು ನೋಡೋದು ಇಲ್ಲ. ಆ್ಯಂಡ್ ಆ ಥರ ಯಾವುದು ನಾನು ನೋಡೂ ಇಲ್ಲ.
ಆ ಕಡೆ ಅದ್ರೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. But sir,
If you want to live happily, live happy.
ಅಷ್ಟೇ, ಬೇರೆ ಬೇರೆನೂ ಲೀವ್ ಮಾಡ್ಬೇಕು.
ಏ ಆರಾಮಾಗಿರ್ಬೇಕು ಅಷ್ಟೇ.
ಸರ್, ಆಮೇಲೆ ಆ, ಅದಾದ್ಮೇಲೆ ಆ ಒಂದು ಕಾನ್ವರ್ಸೇಷನ್ ನಿಮ್ ಇಬ್ರದಾದ್ಮೇಲೆ ಒಂದಷ್ಟು ಬರುತ್ತೆ, ಎಷ್ಟು ಚಂದ ಅಲ್ವಾ ನೋಡಕ್ಕೆ. ಸೊ ಇಬ್ರು ಸ್ಟಾರ್ಸ್ಗಳು ಬಂದು ತಮ್ಮ ತಮ್ಮ ಸಿನಿಮಾಗಳನ್ನ ಒಬ್ರಿಗೊಬ್ರು ಸಪೋರ್ಟ್ ಮಾಡೋದು ಎಷ್ಟು ಚೆನ್ನಾಗಿದೆ. ಪ್ರತಿ ಸಿನಿಮಾದಲ್ಲೂ ಒಂದಷ್ಟು ಸ್ಟಾರ್ಸ್ಗಳು ಸೇರ್ಕೊಂಡಾಗ ಎಷ್ಟು ಒಳ್ಳೆ ಹಿಟ್ ಸಿಗುತ್ತೆ, ಇಂಡಸ್ಟ್ರಿ ಎಷ್ಟು ಚೆನ್ನಾಗಿ ಆಗುತ್ತೆ ಅನ್ನೋ ಒಂದಷ್ಟು ಟಾಕ್ಸ್ಗಳೆಲ್ಲ ಬಂತು, ಒಂದಷ್ಟು ಕಮೆಂಟ್ಗಳು ಬಂತು. ಅದು ನಾನು ಕೂಡ ಸ್ವತಃ ಓದಿದ್ದೀನಿ.
ಹ್ಮ್.
ಸೊ ನೆಕ್ಸ್ಟ್ ಸಿನಿಮಾಗಳಿಗೂ ಯಾಕೆ ಈ ತರ ಆಗಬಾರ್ದು, ಆಗಲ್ವಾ, ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ನೀವು ಹೇಳಿದ್ರಲ್ಲ ಆಗಬಾರ್ದು, ಆಗಲ್ವಾ, ಆಗಬೇಕು ಅಂದ್ರೆ ಏನು ಮಾಡಬೇಕು? ಅದಾಗಬೇಕು, ಆಗಬೇಕು, ಮಾಡೋಕ್ಕಾಗಲ್ಲ.
ಆಗ್ಬೇಕು, ಹಾ,
ಪ್ರತಿಯೊಂದು ಆಗದದು.
ಹ್ಮ್.
ನೀವು ಪ್ಲ್ಯಾನ್ ಮಾಡಿ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ, ಪ್ಲ್ಯಾನ್ ಮಾಡಿ ಮಾಡೋರೆ, ಫಿಲಮ್ ಪ್ರಮೋಷನ್ಗೋಸ್ಕರ ಮಾಡೋರೆ.
ಹ್ಮ್ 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 ಹ್ಮ್
You got my point? ನಿಮ್ಗೆ ಯಾಕೆ ಅದು ಫಟ್ ಸುಮಾರು ದಿನ ಆದಮೇಲೆ ನಾನು ವಿಜಿ ನ್ಯಾಚುರಲ್ ಆಗಿ ಸಿಕ್ಬಿಟ್ಟು ಮಾತಾಡಿದ್ರಿಂದ ಆ, ಎಂತಹ ಸ್ನೇಹ ಇದು ಅಂತ ಎಲ್ಲರೂ ಮಾತಾಡಿದ್ರು. ಖಂಡಿತವಲ್ಲ ನಾವು ಫ್ರೆಂಡ್ಸೇ, But ಅವಾಗವಾಗ ಸಿಗ್ತೀವಿ, ಅವಾಗವಾಗ ಮಾತಾಡ್ತೀವಿ, ಸಿಕ್ಕಿದಾಗ ನಗಾಟ ಇರುತ್ತೆ ಇಬ್ರದ್ದು.
Correct. ಹ್ಮ್.
ಆ, ಅದೆಲ್ಲ ಆಗೋದಿವ್ರೆ. ಪ್ಲ್ಯಾನ್ ಮಾಡ್ಬಿಟ್ಟು ಮಾಡಿದ್ರೆ ಅದು ಕಮರ್ಷಿಯಲ್ಗೆ ಯೂಸ್ ಮಾಡ್ಕೋತಾವ್ರ ಇವರು, ಹಂಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್ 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 ಸೊ ಅದು ಬೇರೆ ಟರ್ನೇ ತಗೊಂಡ್ಬಿಡುತ್ತೆ ನಿಮಗೆ
ಹೌದು, ಎಲ್ಲ ಹಿಂಗೆ ಮಾಡ್ತಾರಲ್ಲ ಇವರು ಅಂತ <laughs> ನೀವೇ ಹೇಳ್ತೀರಾ ಸರ್. ಒಂದ್ಸಲಿ ಆಯ್ತು ಅಂದ್ಬಿಟ್ಟು ಅದೇ ಮಾಡ್ತಿದ್ರಲ್ಲ ಸರ್, ಹಾಂ ನಮ್ ನಮಗೂ ಇಂಟರ್ವ್ಯೂ ಕೊಡಿ ಸರ್ ಅಂತ.
ಪದೇ ಪದೇ ಮಾಡಿದ್ರೆ ಅಂತ. ನಿಮ್ಮ ಒಂದಷ್ಟು ಈಗ ಸಿನಿಮಾಗಳೆಲ್ಲ ನೋಡಿದ್ವಿ, ನೀವು ಹಾಡಿರೋ ಹಾಡುಗಳ ಕೇಳಿದ್ವಿ, ಒಂದ್ಸರಿ ನೀವು ಡೈರೆಕ್ಷನ್ ಕೂಡ ಟ್ರೈ ಮಾಡಿದ್ರಿ. ನೆಕ್ಸ್ಟ್ ಸಿನಿಮಾದಲ್ಲಿ ಯಾವಾಗ ನಿಮ್ಮ ಡೈರೆಕ್ಷನ್ ನೋಡ್ಬೋದು, ಮಾಡಿದ್ರೆ ಯಾವ ಜಾನರಲ್ಲಿ ಗಣೇಶನ ನೋಡ್ಬೋದು ಅಂತ?
<laughs> ಸದ್ಯಕ್ಕೆ ಆ ಥರದೊಂದು ಐಡಿಯಾ ಇಲ್ಲ, because dates ತುಂಬ ಕೊಟ್ಟಿದ್ದೀನಿ ನಾನು ಆಲ್ರೆಡಿ, ಐದಾರು ಫಿಲ್ಮ್ಸ್ ಇದು ಮಾಡಿದ್ದೀನಿ.
ಹ್ಮ್ ಹ್ಮ್ ಒಂದು ಎಕ್ಸ್ಪೆಕ್ಟೇಷನ್ ಇರ್ಬೋದಾ ಸರ್?
ಅಯ್ಯ ಮಾಡೇ ಮಾಡ್ತೀನಿ, ಏ ಹಂಡ್ರೆಡ್ ಪರ್ಸೆಂಟ್.
As a as a fan ಆಗಿ.
ನಂಗೆ ಡೈರೆಕ್ಷನ್ ಅಂದರೆ ಭಾಳ ಇಷ್ಟ, ರೈಟಿಂಗ್ ಅಂದರೆ ಭಾಳ ಇಷ್ಟ.
ಹ್ಮ್ ಹ್ಮ್
ಸೊ
ಅಂದ್ರೆ ಯಾವ ಜಾನರ್ ಮಾಡ್ಬೋದು ಸರ್?
crime ಕ್ರೈಮ್ ಥ್ರಿಲ್ಲರ್.
ಹೌದಾ?
ಹ್ಞೂ because love story ನಾನು ನೋಡಿದ್ದೀರ ನೀವು, ನಾನು ಮಾಡಬೇಕಾದ್ರೆ ಲವ್ ಸ್ಟೋರಿ ಮಾಡಿದಾಗ ನಿಮ್ಗೆ ಅನ್ಸುತ್ತೆ ಈಸಿ ಮಾಡ್ತಿದ್ದಾರೆ ಇವರು ಅಂತ.
okay, ಕರೆಕ್ಟ್. ಹ್ಮ್ ಹ್ಮ್
ಸೊ ಸ್ವಲ್ಪ ಬೆ ಕ್ರೈಮ್ ಥ್ರಿಲ್ಲರ್ ಅಂದರೆ ನನ್ನ ಜಾನರ್ ಬಿಟ್ಟು ಫ್ಯಾಮಿಲಿನೇ ಇಟ್ಕೊಂಡು ಬೇರೆ ಥರ ಏನೋ ಮಾಡ ಮಾಡಬೇಕು ಅಂತ ಅಷ್ಟೆ.
ಓಕೆ. ಆಮೇಲೆ ವಿಜಯ್ ಸರ್ಗೂ ಡೈರೆಕ್ಷನ್ ಎಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀರಾ. So free dates sir?
Vijay ಬರಬೇಕಲ್ಲ.
So almost ನಿಮ್ಮ ಕಾಮನ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಮುಂದಿನ ದಿನಗಳಲ್ಲಿ.
I don't know ಇವರೇ, I don't know. ಅವತ್ತು ಮಾತಾಡಿದಾಗ ಮಾತುಕತೆ ಬಂತು, ಆದರೆ ಗುಡ್.
ಅಂದ್ರೆ ತುಂಬಾ ಸೀರಿಯಸ್ ಆಗಿ ಹೇಳ್ತಿದ್ರಿ, ನೀವು ಮಾಡು ವಿಜಯ್, ಮಾಡೋಣ ಖಂಡಿತ ಅಂತ. ಬಟ್ ಅದೆಷ್ಟು
ಹೌದು, ಈಗಲೂ ಅದೇ ಹೇಳ್ತೀನಿ, ಈಗಲೂ ಅದೇ ಹೇಳ್ತೀನಿ, ಮಾಡಲಿ ವಿಜಯ್, ಮಾಡ್ತೀನಿ.
ಹ್ಮ್ ಹ್ಮ್ ಸೂಪರ್ ಸರ್. ಈಗ ಕೃಷ್ಣ ಪ್ರಣಯ ಸಖಿ, ಕೃಷ್ಣಂ ಪ್ರಣಯ ಸಖಿ
ಕೃಷ್ಣಂ ಏ ಇವನ್ನ ಹೋಗಿ ಮೆಟ್ಲತ್ರ ಬಿಟ್ಬರೋ ಯಾರಾದ್ರು, ಇಲ್ಲ ಇನ್ನೆಲ್ಲರೂ ತಂದು ಕೊಟ್ರು
ಸರ್, ಕೃಷ್ಣಂ ಪ್ರಣಯ ಸಖಿ, ಕೃಷ್ಣಂ ಪ್ರಣಯ ಸಖಿ, ಕೃಷ್ಣ ಪ್ರಣಯ ಸಖಿ, ಕೃಷ್ಣ ಪ್ರಣಯ ಸಖಿ, ಕೃಷ್ಣ ಪ್ರಣಯ ಸಖಿ.
ಒಟ್ಟಿಗೆ ಹೇಳು. ಕೃಷ್ಣ ಪ್ರಣಯ ಸಖಿ.
ಕರೆಕ್ಟ್?
ಓಕೆ, ಬೇಡ, ಕ್ಯಾನ್ಸಲ್, ಇನ್ನೆಲ್ಲರೂ.
ಕ್ಯಾನ್ಸಲ್, ಏಯ್ ಕ್ಯಾನ್ಸಲ್. ಎಸ್ ಸರ್, ಆಮೇಲೆ ಇದ್ರ ಬಗ್ಗೆ ಒಂಚೂರು ಮಾತಾಡೋಣ ಸರ್, ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ. ಸೊ ನಿಮ್ಮ ಸಾಂಗಲ್ಲೂ ಕೂಡ ಇದಿದೆ, ಇದನ್ನ ನೋಡ್ತಿದ್ದಂಗೆ ನೆನಪಾಯ್ತು ಸರ್ ಸಾಂಗು ಸ್ಟೆಪ್.
ನಾನು ಅನ್ಕೊಂಡೆ ಅದೇ ಇದು ನೋಡ್ತಿದ್ದಂಗೆ ಸ್ಟೆಪ್ಗೆ ಹಾಕ್ಸ್ಬಿಟ್ಟಾರಪ್ಪ ಇವರು ಅಂತ, ಅದಕ್ಕೆ ಫಸ್ಟ್ ಕಾರ್ಡೇ ಹಾಕ್ಬಿಟ್ಟೆ, thanks card, steps ಹಾಕ್ಸಂಗಿಲ್ಲ ಅಂತ.
ಸರ್ ಯಾಕೆ ಒಂದು ಟ್ರೈ ಮಾಡಬಾರ್ದು ಅಂತ ಅಭಿಮಾನಿಗಳ ಕೋರಿಕೆ ಮೇರೆಗೆ.
ಇಲ್ಲ, ಥಿಯೇಟ್ರಿಗೆ ಹೋಗಿ ನೋಡಿ.
ಎಸ್ ಸರ್, ಫೈನಲಿ ಹ್ಮ್ ಸಿಕ್ಕಾಪಟ್ಟೆ ಜನಗಳು ಬರ್ತಾ ಇದಾರೆ, ಫ್ಯಾಮಿಲಿ ಆಡಿಯನ್ಸ್ಗಳು ಬರ್ತಾ ಇದಾರೆ. ಫ್ಯಾಮಿಲಿ ಆಡಿಯನ್ಸ್ ಯಾವಾಗ ಬರ್ತಾರೆ ಥಿಯೇಟ್ರಿಗೆ, ಥಿಯೇಟರ್ ಎಲ್ಲ ಕ್ಲೋಸ್ ಆಗೋ ಟೈಮಲ್ಲಿ ಒಂದು ಬನ್ನಿ ನಮ್ಮ ಸಿನಿಮಾ ಇದೆ ನಿಮಗೋಸ್ಕರ ಅಂತ ನೀವು ಒಂಥರ ಓಪನ್ ಬುಕ್ ಓಪನ್ ಹಾರ್ಟ್ ತರ welcome ಮಾಡಿದ್ರೆ ಜನಗಳಿಗೆ, ಜನಗಳು ಬರ್ತಾ ಇದಾರೆ, ಎಲ್ಲಾ ಕಡೆ ಶೋಸ್ಗಳು ಹೌಸ್ಫುಲ್ ಆಗ್ತಾ ಇದೆ. ಸೊ ಹೆಂಗ ಅನಿಸ್ತಾ ಇದೆ sir feel?
Very happy ಅವ್ರು, ನಾನು ಅವಾಗಲೇ ಹೇಳಿದೆ, ವೆರಿ ಹ್ಯಾಪಿ. ಇಡೀ ತಂಡನೇ ತುಂಬಾ ಖುಷಿಯಾಗಿದ್ದೀವಿ. ನೋಡಿರೋರು ಎಲ್ರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಯಾರ್ಯಾರು ನೋಡಬೇಕು ಅಂತಿದ್ದಾರೋ ಬಂದು ನೋಡಿ, ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಬಹಳ ಖುಷಿ ಸಿಗುತ್ತೆ.
Super, thank you sir, thank you so much. And ನಾನು ಓಡ್ಕೊಂಡ್ ಬಂದಿದ್ದಕ್ಕೆ ಪಟಪಟ ಅಂತ ನನಗೋಸ್ಕರ ಟೈಮ್ ಕೊಟ್ಟು ಮಾತಾಡಿದ್ದಕ್ಕೆ thank you so much. And film ಬೀಟ್ಗೆ time ಕೊಟ್ಟು ಮಾತಾಡಿದ್ದಕ್ಕೆ thank you sir.
Thank you, thank you, thank you, thank you very much.
Yes sir, ನೋಡಿದ್ರಲ್ಲ ಗಣಿಯವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇನ್ನೂ ಯಾರೆಲ್ಲ ಸಿನಿಮಾ ನೋಡಿಲ್ವೋ ಈಗಲೇ ಹೋಗಿ ಸಿನಿಮಾನ ನೋಡಿ, ಮಿಸ್ ಮಾಡ್ಕೋಬಿಡಿ, ಫ್ಯಾಂಟಾಸ್ಟಿಕ್ ಸಿನಿಮಾ. ಅಂಡ್ ಈ ಒಂದು ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.
Cinema ನೇಮಲ್ಲಿ ನೀನು ಕೃಷ್ಣಂ ಪ್ರಣಮ್ ಸಖಿ ಅಂತ, ಆಮೇಲೆ ಕೃಷ್ಣ ಪ್ರಣಯಂ ಸಖಿ ಅಂತ.
ಪ್ರಣಯಂ ಸಖಿ, ಆಮೇಲೆ ಕೃಷ್ಣ ಪ್ರಣಯ ಸಖಿ.
ನಾನು ಅಂದ್ರೆ ಎಲ್ಲದಕ್ಕೂ ಹ್ಮ್ ಹ್ಮ್ ಅಂತ ಹ್ಮ್ ಬಿಡೋನು, ಕೃಷ್ಣಂ ಪ್ರಣಯಂ ಸಖಿಂ ಅಂದ್ಬಿಡೋನು.
ಅಲ್ಲ, ಪ್ರಣಯ ಪ್ರಣಯ ಕೃಷ್ಣ ಪ್ರಣಯ.
ತೊಂದರೆ ಮಾಡ್ಬಿಡ್ತಿದ್ದೆ ನೀನು.